ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ನಾವು ಟಾಟಾ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ, ಹಾಂ ಸರ್. ಹಾಂ, ಹೌದು ಸರ್, ನಮ್ಮದೇ ಸರ್. ಟಾಟಾ ಪಂದ್ರ ಬಾರ.
ಪಂದ್ರ ಬಾರ್ ಅಂದರೆ ಹನ್ನೆರಡು ಹದಿನಾಲ್ಕ?
ಅಲ್ಲ ಸರ್, ಹನ್ನೆರಡು ಹದಿನೈದು.
ಹನ್ನೆರಡು ಹದಿನೈದು. ಮಾಡಲ್ ಎಷ್ಟು ಸರ್ ಗಾಡಿ?
ಇದು ಪಂದ್ರ ಬಾರ, ಹದಿನೈದು ಹನ್ನೆರಡು ಸರ್.
ಹದಿನೈದು ಹನ್ನೆರಡಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತೆರಡು ಸರ್.
ಓನರ್ ಎಷ್ಟಾಗಿದ್ದಾರೆ?
ನಾವು ಸರ್ ಫಸ್ಟ್ ಓನರ್.
ನೀವೇ ಫಸ್ಟ್ ಓನರಾ?
ಹಾಂ ಸರ್.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್. ನಾಲ್ಕನೇ ತಿಂಗಳಲ್ಲಿ ನಾವು ಫ್ರೆಶ್ ಮಾಡಿಸಿರೋದು ಅಷ್ಟು.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ ಸರ್.
ಲೋನ್ ಐತಾ ಸರ್ ಗಾಡಿ ಮೇಲೆ ಏನಾರು?
ಗಾಡಿ ಮೇಲೆ ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐ?
ಅದು ಸರ್, ನಾವು ಕಂಟಿನ್ಯೂ ಕೊಡಲ್ಲ ಗಾಡಿ.
ಹ್ಞೂ ಹ್ಞೂ
ಅವ್ರ ಹೆಸರಿಗೆ ಮಾಡ್ಕೋಬೇಕು. ನಾವು ಹದಿನೇಳು ಲಕ್ಷ ಹೇಳ್ತಿದ್ದೇವೆ.
ಹ್ಞೂ ಹಾಂ ಹಾಂ
ನಾವು ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ.
ಹೌದಾ?
ಹೆಚ್ಚು ಕಡಿಮೆ ಆಗುತ್ತೆ.
ಇದು ಲೋನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಲೋನು ಅವ್ರ ಹೆಸರಿಗೆ ಅವ್ರು ಇದನ್ನ ಮಾಡಿದಾರೆ ಅಂದ್ರೆ ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ.
ಹ್ಞೂ ಹ್ಞೂ ಓಕೆ ಓಕೆ ಇದು ಗಾಡಿ ಓಡಿರೋದು ಎಷ್ಟು?
ಗಾಡಿ ಸರ್, ಒಂದ್ ಲಕ್ಷ ಐವತ್ತೇಳು ಸಾವಿರ ಓಡಿದೆ ಸರ್.
ಒಂದು ಐವತ್ತು ಓಡಿದೆಯಾ?
ಹಾಂ ಸರ್.
ಸಿಕ್ಸ್ ವೀಲರ್ ಇದು?
ಹಾಂ ಸರ್, ಸಿಕ್ಸ್ ವೀಲ್ ಗಾಡಿ, ಟ್ವೆಂಟಿ ಟೂ ಫೀಟ್ ಸರ್ ಗಾಡಿ.
ಟ್ವೆಂಟಿ ಟು ಫೀಟ್ ಬರ್ತದಾ?
ಟ್ವೆಂಟಿ ಟೂ ಫೀಟು. ನಾವೇ ಸರ್ ಓನರು, ನಾವೇ ಡ್ರೈವರು.
ಹ್ಞೂ ಇದು ಎಷ್ಟು ಕೊಡ್ತದೆ ಮೈಲೇಜ್? ಒಂದು ಐದಾರು ಕೊಡ್ತದಾ, ಏಳು?
ಇದು ಸರ್ ಆರೂವರೆ ಬರುತ್ತೆ.
ಆರೂವರೆ?
ಹಾಂ ಸರ್.
ಆರೂವರೆ ಬರ್ತದ. ಲೋ ಎಷ್ಟು ಟನ್ ಹಾಕ್ಬೋದಣ್ಣ ಗಾಡಿಗೆ?
ಗಾಡಿಗೆ ಸರ್ ಹನ್ನೊಂದು ಟನ್ ಮಟ್ಟ ಹಾಕ್ಬೋದು. ಇದು ಹತ್ತುವರೆ ಟನ್ ಪಾಸಿಂಗ್ ಸರ್, ನಮ್ದು ಹನ್ನೊಂದು ಟನ್ ಪಾಸ್ ಆಗುತ್ತೆ ಗಾಡಿ.
ಹನ್ನೊಂದು ಟನ್ನು. ಹಾಂ ಹಾಂ
ನಾವು ಓನರ್ ಕಮ್ ಡ್ರೈವರ್.
ಕಂಪ್ನಿದ ಹತ್ತು ಟನ್ ಇದೆಯಾ ಪಾಸಿಂಗು?
ಕಂಪ್ನಿ ಸರ್, ಹತ್ತು ಟನ್ನು ಇನ್ನೂರು ಕೆಜಿ ಇದೆ.
ಒಂದು ಹದಿನೈದು ಟನ್ನೇ ಹಾಕ್ಬೋದು ಗಾಡಿಗೆ.
ಹಾಂ ಸರ್, ಗಾಡಿ ಅವ್ರು ಹಾಕೋರು ಹಾಕ್ತಾರೆ ಸರ್, ಹದಿನೈದು ಹದಿನೆಂಟು ಟನ್ ಹದಿನೆಂಟು ಟನ್ ಮಟ್ಟ ಹಾಕ್ತಾರೆ.
ಹ್ಞೂ ಹ್ಞೂ
ನಾವು ಲೈಟ್ ವೇಟ್ ಹತ್ತು ಟನ್ ಹಾಕೊಂಡು ಅಹಮದಾಬಾದು, ಬೆಂಗಳೂರು ಓಡಿಸಿದ್ದೀವಿ.
ಹಾಂ ಹಾಂ ಓಕೆ ಓಕೆ ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಈ location sir Hubli sir.
Hubli?
ಹಾಂ ಸರ್.
ಅಲ್ಲಿ ಲೋಕಲ್ ಹೊರಗಡೆನಾ?
ಹಾಂ ಸರ್.
ಹುಬ್ಳಿ ಲೋಕಲ್ ಇದೆ ಅದು ಹೊರಗಡೆ ಐತೆ ಅಂದೆ.
ಇಲ್ಲ ಸರ್, ಇದು ಹುಬ್ಳಿ ಲೋಕಲ್ ಗಾಡಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿ ಇದಕ್ಕೆ?
ಗಾಡಿಗೆ ಸರ್ ಹದಿನೇಳು ಲಕ್ಷ ಹೇಳ್ತೇವಿ.
ಹಾಂ
ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೇವೆ ಸರ್.
ಹದಿನೇಳು ಲಕ್ಷ ಹೇಳ್ತೀರಾ, ಒಂದು ಇಪ್ಪತ್ತ್ ಮೂವತ್ತು ಸಾವಿರ ನೆಗೋಷಿಯಬಲು.
ಹೌದು ಸರ್.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಆಯ್ತು ಸರ್, ಆಯ್ತು.
Thank you ಅಣ್ಣ.
Okay sir.